ನನ್ಗೆ ನೋಡಬೇಡಿ, ಬಿಜೆಪಿ ಪಕ್ಷದವ್ರು ಹೇಳ್ತಿದ್ದಾರೆ ನನ್ಗೆ ನೋಡಬೇಡಿ, ಮೋದಿಯವ್ರ ಮುಖ ನೋಡಿ ಓಟ್ ಹಾಕಿ ಅಂತ ಹೇಳಿ.
ಆ
ತಾವು ಕೂಡ ಮೋದಿಯ ಭಾವಚಿತ್ರ ಇಟ್ಕೊಂಡು ಪ್ರಚಾರ ಇದ್ದಿದ್ದಾರೆ. ನಿನ್ನೆ ಕೂಡ ತಾವು ಸೂಕ್ಷ್ಮತೆಯಿಂದ ಕೇವಿಟ್ ಅರ್ಜಿ ಹಾಕಿದ್ದೀರಿ ಅಂತ ಮಾಹಿತಿ, ಕೇವಿಟ್ ನ್ಯಾಯಾಲಯದಲ್ಲಿ
ಆ
ಕೇವಿಯೇಟ್ ಹಾಕೊಂಡಿದ್ದೀರಿ, ಕೋರ್ಟ್ನಲ್ಲಿ ಕೇವಿಯೇಟ್ ಹಾಕಿದ್ದೀರಿ.
ಕೇವಿಟ್ ಹಾಕಿದ್ರಿ ಅಂತ.
ಯಾಕೆಂದ್ರೆ ನರೇಂದ್ರ ಮೋದಿ ಇವತ್ತು ವಿಶ್ವ ನಾಯಕ, ಸಾಮಾನ್ಯ ಜನರ ದೇವರು. ಆ ದೇವರು ಭಾರತವನ್ನು ನಡೆಸುವಂಥ ಅವಕಾಶ ಆ ದೇವರೇ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಅವ್ರು ಪ್ರಧಾನಮಂತ್ರಿ ಆಗಬೇಕು. ಅವ್ರು ಪ್ರಧಾನಮಂತ್ರಿ ಆಗೋದಕ್ಕೆ ಏನೇನು ಅವರು ನಂಬಿಕೆ ಇಟ್ಕೊಂಡು ಕೆಲಸಗಳು ಮಾಡ್ತಾರಲ್ಲ, ಆ ನಂಬಿಕೆ ಇಟ್ಕೊಂಡು ಕೆಲಸ ಮಾಡಿದ್ದಕ್ಕೋಸ್ಕರ ಅವರು ಉನ್ನತ ಸ್ಥಾನಕ್ಕೆ ಹೋಗಿರೋದು. ಆ ವ್ಯಕ್ತಿ ಇಡೀ ರಾಜ್ಯದ, ಇಡೀ ದೇಶದ ಎಲ್ಲ ಸಾಮಾನ್ಯ ಜನರ ಹೃದಯದಲ್ಲಿದ್ದಾನೆ. ಆ ಹೃದಯದಲ್ಲಿರೋಂಥ ಮೋದಿನ ಆಶೀರ್ವಾದ ನನಗಿರಲಿ ಅಂತೇಳಿ ಮೋದಿ ಹೆಸರು ನಾವು ಫೋಟೋ ಕೂಡ ನಾನು ಹಾಕ್ಕೊಟ್ಟಿದ್ದೀನಿ. ಯಾರು ಬೇಕಾದ್ರೂ ಹಾಕ್ಕೋಬೋದು. ಕೆಲವರು ಕುತಂತ್ರ ಮಾಡಿ ಕೋರ್ಟ್ಗೆ ಹೋಗಿ ಸ್ಟೇ ತೊಗೊಂಬಂದು ಈ ಥರ ಮಾಡ್ಬೋದು ಅನ್ನೋದಕ್ಕೋಸ್ಕರ ಕೇವೇಟ್ ಕೂಡ ಹಾಕ್ಕೊಂಡಿದ್ದೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.